ಮಕ್ಕಳಿಗಾಗಿ ಕನ್ನಡ ಅಭ್ಯಾಸ ನೋಡಿ ಮತ್ತು ಕಲಿಯಿರಿ ನಕ್ಷತ್ರಗಳ ಹೆಸರುಗಳು ಒಟ್ಟು ನಕ್ಷತ್ರಗಳು ಇಪ್ಪತ್ತೇಳು ಒಂದು ಅಶ್ವಿನಿ ನಕ್ಷತ್ರ, ಅಶ್ವಿನಿ ನಕ್ಷತ್ರ ಎರಡು ನಕ್ಷತ್ರ ನಕ್ಷತ್ರ ಮೂರು ಕೃತ್ತಿಕ ನಕ್ಷತ್ರ ನಾಲ್ಕು ರೋಹಿಣಿ ನಕ್ಷತ್ರ ರೋಹಿಣಿ ನಕ್ಷತ್ರ ಐದು ಮೃಗಶಿರ ನಕ್ಷತ್ರ ಮೃಗಶಿರ ನಕ್ಷತ್ರ ಆರು ಆರಿದ್ರ ಆರಿದ್ರ ನಕ್ಷತ್ರ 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 ಏಳು ಪುನರ್ವಸು ಪುನರ್ವಸು ಎಂಟು ಪುಷ್ಯ ಪುಷ್ಯ ನಕ್ಷತ್ರ ಒಂಬತ್ತು ಆಶ್ಲೇಷ ನಕ್ಷತ್ರ ಆಶ್ಲೇಷ ನಕ್ಷತ್ರ ನಕ್ಷತ್ರ ಹತ್ತು ನಕ್ಷತ್ರ ಹನ್ನೊಂದು ಪೂರ್ವ ಪಾಲ್ಗುಣಿ ನಕ್ಷತ್ರ ಅಥವಾ ಹುಬ್ಬ ನಕ್ಷತ್ರ ಪೂರ್ವ ಪಾಲ್ಗುಣಿ ನಕ್ಷತ್ರ ಹನ್ನೆರಡು ಉತ್ತರ ಪಾಲ್ಗುಣಿ ನಕ್ಷತ್ರ ಉತ್ತರ ಪಾಲ್ಗುಣಿ ನಕ್ಷತ್ರ ಹದಿಮೂರು ಹಸ್ತ ನಕ್ಷತ್ರ ಹಸ್ತ ನಕ್ಷತ್ರ ಹದಿನಾಲ್ಕು ಚಿತ್ತಾ ನಕ್ಷತ್ರ ಚಿತ್ತಾ ನಕ್ಷತ್ರ ಹದಿನೈದು ಸ್ವಾತಿ ನಕ್ಷತ್ರ ಸ್ವಾತಿ ನಕ್ಷತ್ರ ಹದಿನಾರು ವಿಶಾಖ ನಕ್ಷತ್ರ ವಿಶಾಖ ಹದಿನೇಳು ಅನುರಾಧ ನಕ್ಷತ್ರ ಅನುರಾಧ ನಕ್ಷತ್ರ ಹದಿನೆಂಟು ಜ್ಯೇಷ್ಠ ನಕ್ಷತ್ರ

ಪೂರ್ವಭಾದ್ರಪದ ನಕ್ಷತ್ರ ನಕ್ಷತ್ರ ಇಪ್ಪತ್ತಾರು ಉತ್ತರಭಾದ್ರಪದ ನಕ್ಷತ್ರ ಉತ್ತರ ನಕ್ಷತ್ರ ಇಪ್ಪತ್ತೇಳು ರೇವತಿ ನಕ್ಷತ್ರ ರೇವತಿ ನಕ್ಷತ್ರ ಒಂದು ಅಶ್ವಿನಿ ನಕ್ಷತ್ರ ಎರಡು ಭರಣಿ ನಕ್ಷತ್ರ ಮೂರು ಕೃತ್ತಿಕಾ ನಕ್ಷತ್ರ ನಾಲ್ಕು ರೋಹಿಣಿ ನಕ್ಷತ್ರ ಐದು ಮೃಗಶಿರಾ ನಕ್ಷತ್ರ ಆರು ಆರಿದ್ರ ನಕ್ಷತ್ರ ಏಳು ಪುನರ್ವಸು ನಕ್ಷತ್ರ ಎಂಟು ಪುಷ್ಯ ನಕ್ಷತ್ರ ಒಂಬತ್ತು ಆಶ್ಲೇಷ ನಕ್ಷತ್ರ ಹತ್ತು ಮಗ ನಕ್ಷತ್ರ ಹನ್ನೊಂದು ಹುಬ್ಬಾ ನಕ್ಷತ್ರ ಹನ್ನೆರಡು ಉತ್ತರ ನಕ್ಷತ್ರ ಹದಿಮೂರು ಹಸ್ತ ನಕ್ಷತ್ರ ಹದಿನಾಲ್ಕು ಚಿತ್ತ ನಕ್ಷತ್ರ ಹದಿನೈದು ಸ್ವಾತಿ ನಕ್ಷತ್ರ ಹದಿನಾರು ವಿಶಾಖ ನಕ್ಷತ್ರ ಹದಿನೇಳು ಅನುರಾಧ ನಕ್ಷತ್ರ ಹದಿನೆಂಟು ಜ್ಯೇಷ್ಠ ನಕ್ಷತ್ರ ಹತ್ತೊಂಬತ್ತು ಮೂಲ ನಕ್ಷತ್ರ ಇಪ್ಪತ್ತು ಪೂರ್ವಾಷಾಢ ನಕ್ಷತ್ರ ಇಪ್ಪತ್ತೊಂದು ಉತ್ತರಾಷಾಢ ನಕ್ಷತ್ರ ಇಪ್ಪತ್ತೆರಡು ಶ್ರವಣ ನಕ್ಷತ್ರ ಇಪ್ಪತ್ತ್ಮೂರು ಧನಿಷ್ಠ ನಕ್ಷತ್ರ ಇಪ್ಪತ್ನಾಲ್ಕು ಶತತಾರ ನಕ್ಷತ್ರ ಇಪ್ಪತ್ತೈದು ಪೂರ್ವಾಭಾದ್ರಪದ ನಕ್ಷತ್ರ ಇಪ್ಪತ್ತಾರು ಉತ್ತರ ನಕ್ಷತ್ರ ಇಪ್ಪತ್ತೇಳು ರೇವತಿ ನಕ್ಷತ್ರ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು